ನಿಮಗೆಲ್ಲ ಹೊಸ್ದು ಅನಿಸಿರ್ಬೋದು, ನನಗೇನದು ಹೊಸದು ಅಂತ ಅನಿಸಿಲ್ಲ. ಕಾರಣ, ಕಳೆದ ಚುನಾವಣೆ ಆದ ತಕ್ಷಣವೇ ಸೊ ಅವರ ಇಂಡಿಪೆಂಡೆಂಟಾಗಿ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಯಾರ್ಯಾರು ಸಹಕಾರ ಇತ್ತು ಅನ್ನೋದು ಅವ್ರಿಗೂ ಗೊತ್ತಿದೆ, ಅದು ಅವ್ರಿಗೆ ಬಿಟ್ಟು ವಿಚಾರ. ಕೃತಜ್ಞತೆ ಹೇಳ್ತಾರೋ, ಗ್ರ್ಯಾಟಿಟ್ಯೂಡ್ ಇಟ್ಕೋತಾರೋ, ಯಾರ ಚುನಾವಣೆಯಲ್ಲಿ ಯಾರ್ಯಾರು ಸಹಕಾರ ಪಡ್ಕೊಂಡಿರ್ತಾರೆ ಅವ್ರಿಗೆ ಬಿಟ್ಟು ವಿಚಾರ. ಆಮೇಲೆ ಮಾಡೋರಿಗೆಲ್ಲ ಏನಾಗುತ್ತೆ, ಯಾವುದೋ ಕಾರಣಕ್ಕೆ ಮಾಡ್ತಾರೆ, ಸನ್ನಿವೇಶಗಳು ಸಂದರ್ಭಗಳು ಅನೇಕ ಕಾರಣಗಳಿಂದ ಮಾಡಿರ್ತಾರೆ. ಹಾಗಾಗಿ ನಾವು ಅವತ್ತೇ ನಿಮಗೆ ಚುನಾವಣೆ ಚುನಾವಣೆ ನಂತರನೇ ಐದು ವರ್ಷ ನಾವು ಯಾವತ್ತೂ ದುಡುಕ್ದಂಗೆ ಹೇಳಿದ್ದೀವಿ, ಅವ್ರಿಗೆ ಬಿಟ್ಟು ತೀರ್ಮಾನ, ಮುಂದೆ ಯಾವ್ದಾದ್ರು ತೀರ್ಮಾನ ತಗೊಳ್ಳಿ ಅವ್ರಿಗೆ ಬಿಟ್ಟಿದ್ದು ಅಂತ. ಬಹುಶಃ ಈ ಜಿಲ್ಲೆನಲ್ಲಿ ಅನೇಕ ಜನರು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾರೆ. ಕುಮಾರಸ್ವಾಮಿ ಕುಮಾರಸ್ವಾಮಿ ಮಗ ಅವತ್ತು ಅಧಿಕಾರದಲ್ಲಿದ್ದಾಗಲೇ ನಡೆದಂಥ ಕೆಲವು ಅನೇಕ ಸನ್ನಿವೇಶಗಳನ್ನ ಅವಲೋಕನ ಮಾಡಿ ಅವತ್ತು ಸುಮಲತಾ ಅವ್ರಿಗೆ ಸಹಾಯ ಮಾಡಿರೋದು ಯಾಕೆ ಏನು ಅನ್ನೋದು ಅವ್ರಿಗೆ ಬಹುಶಃ ಬುದ್ಧಿವಂತರಿದ್ದಾರೆ, ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಅವ್ರ ಜೊತೆಯಲ್ಲಿ ಯಾವ್ಯಾವ ಕಾರ್ಯಕರ್ತರು, ಯಾರು ಸಾರ್ವಜನಿಕರು ನಿಂತಿದ್ರು ಎಷ್ಟು ಗಟ್ಟಿಯಾಗಿ ಅನ್ನೋದು ಅವ್ರಿಗೂ ಗೊತ್ತಿದೆ. ಅದ್ರ ಮೇಲೆ ಇವತ್ತು ಅವ್ರು ಏನು ತೀರ್ಮಾನ ತಗೋತಾರೆ ಅನ್ನೋದನ್ನು ಜನ ತೀರ್ಮಾನ ಮಾಡ್ತಾರೆ. ಸೊ ಅವ್ರಿಗೆ ಬಿಟ್ಟು ವಿಚಾರ, ಅವ್ರ ತೀರ್ಮಾನ ಅವ್ರಿಗೆ ಸ್ವಂತ ನಿರ್ಧಾರಕ್ಕೆ ಯಾವುದೇ ಅಭ್ಯಂತರ ಇಲ್ಲ. ಯಾರು ಯಾಕೆ ತೀರ್ಮಾನ ತಗೊಂಡ್ರಿ ಅಂತ ಕೇಳಲಿಕ್ಕಾಗಲ್ಲ. ತೀರ್ಮಾನ ತಗೊಂಡ್ಮೇಲೆ ಜನರ ತೀರ್ಮಾನ ಜನಕ್ಕೆ ಬಿಟ್ಟಿದ್ದು. ಸೊ ನಾನು ಅವತ್ತು ಯಾರಿಗೆ ಓಟ್ ಹಾಕಬೇಕು ಅನ್ನೋದು ನಮ್ಮ ಜನ ಸಮರ್ಥರಿದ್ದಾರೆ ಅಂತ. ಹೌದು, ಸಾವ್ಕಾರ ಚೆನ್ನಯ್ಯನವ್ರ ಕಾಲದಿಂದನೂ ಈ ಜಿಲ್ಲೆನಲ್ಲಿ ಇಡೀ ಇಂದಿರಾ ಗಾಂಧಿ ಸತ್ತಾಗ ಇಡೀ ರಾಜ್ಯದ ಇಪ್ಪತ್ತೇಳು ಕ್ಷೇತ್ರನೂ congress ಬಂದಾಗ ಅದ್ರ ವಿರುದ್ಧವಾಗಿ ತೀರ್ಮಾನ ಮಂಡ್ಯ ಕೊಟ್ಟಿದ್ದಾರೆ. ಇಲ್ಲ ಇತಿಹಾಸ ಇದೆ. ಹಾಗಾಗಿ ಎಸ್ ಎಂ ಕೃಷ್ಣವರು ಭಾಳ ಪ್ರಭಾವಿ ನಾಯಕರು ಈ ರಾಷ್ಟ್ರದಲ್ಲಿ. ಅವರನ್ನು ಶಂಕರೇಗೌಡರು ಬಂದಾಗ ಸೋಲಿಸಿದ್ದು. ಆ ಮಾದೇಗೌಡರು ಭಾಳ ಪ್ರಭಾವಿ ಇದ್ದಾಗ ನಮ್ಮ ಅಂಬರೀಷ್ ಅವರು ಸೋಲಿಸಿದ್ದು. ಅಂಬರೀಷ್ ಅವರು ಕಲಾವಿದರಾಗಿ ಇಡೀ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಬೆಳೆದಾಗ ನನ್ನಂಥ ಸಾಮಾನ್ಯ ಒಬ್ಬ ಕುಟುಂಬದ ಮಗ ಬಂದಾಗ ಜನ ಗೆಲ್ಲಿಸಿದ್ದು. ಇವೆಲ್ಲ ಮಂಡ್ಯಕ್ಕಿರೋ ಇತಿಹಾಸ ಬಹುಶಃ ಕರ್ನಾಟಕದಲ್ಲಿ ಯಾವುದೇ ಕ್ಷೇತ್ರಕ್ಕೆ ಇತಿಹಾಸ ಇಲ್ಲ. ತೀರ್ಮಾನ ತಗೋಬೇಕಾದ್ರೆ ಭಾಳ ಬುದ್ಧಿವಂತರು ಇದ್ದಾರೆ, ಸಮರ್ಥರು ಇದ್ದಾರೆ, ಸೂಕ್ಷ್ಮವಾಗಿ ನೋಡ್ತಾರೆ. ಸೊ ಯಾವ ಸಂದರ್ಭದಲ್ಲಿ ನಮ್ಮ ಶಕ್ತಿ ನೋಡಿ ತೀರ್ಮಾನ ತಗೊಳ್ಳ, ಅಥವಾ ನಮ್ಮ ಹಣ ನೋಡಿ ತೀರ್ಮಾನ ತಗೊಳ್ಳಲ್ಲ, ಅಥವಾ ನಮ್ಮ ಇನ್ನೊಂದು ಯಾವುದೋ ಬೇರೆ ಥರದ ವ್ಯಾಮೋಹಕ್ಕೊಳಗಾಗಲ್ಲ. ತೀರ್ಮಾನ ತಗೋಬೇಕಾದಾಗ ಭಾಳ ಸೂಕ್ಷ್ಮವಾಗಿ ಆ ರೀತಿ. ಅದರಿಂದ ಸುಮಲತಾ ಅವ್ರಿಗೆ ಅವ್ರ ತೀರ್ಮಾನ ಅವ್ರಿಗೆ ಬಿಟ್ಟು ವಿಚಾರ. ಸೊ ಅವರ ಹಿಂಬಾಲಕರು ಏನು ತೀರ್ಮಾನ ತಗೋಬೇಕು ಅನ್ನೋದನ್ನು ಯೋಚನೆ ಮಾಡಿ ತಗೋತಾರೆ. ಸೊ ಆ ಚುನಾವಣೆಯಲ್ಲಿ ನಡೆದಂಥ ಎಲ್ಲ ಸನ್ನಿವೇಶಗಳನ್ನ ಗಮನದಲ್ಲಿಟ್ಕೊಂಡು ಈ ಚುನಾವಣೆಯಲ್ಲಿ ಅಂಬರೀಷ್ ಅಭಿಮಾನಿಗಳಿರ್ಬೋದು, ಸುಮಲತನ ಅಭಿಮಾನಿಗಳಿರ್ಬೋದು, ಅವರ ಹಿಂಬಾಲಕರಿರ್ಬೋದು, ಸೂಕ್ತವಾದ ತೀರ್ಮಾನ ತಗೋತಾರೆ ಅನ್ನೋ ಭರವಸೆ, ನಂಬಿಕೆ ಇದೆ ನನಗೆ.
ಲಾಭನ ನಷ್ಟನ ಅಂತ
ನಾನು ಅದು ಯಾವುದನ್ನು ಇವತ್ತು ತೋಲನ ಮಾಡಲಿಕ್ಕೆ ಹೋಗಲ್ಲ. ನನಗೆ ನನ್ನ ಪಕ್ಷದ ನಾವು ಮಾಡಿರ್ತಕ್ಕಂಥ ಹತ್ತು ತಿಂಗಳು ಯೋಜನೆಗಳು, ಗ್ಯಾರಂಟಿಗಳು, ಅಭಿವೃದ್ಧಿ ಕಾರ್ಯಕ್ರಮ, ಹೊಸ ಯೋಜನೆಗಳನ್ನ ನಾವಿವತ್ತು ಬಜೆಟಲ್ಲಿ ಘೋಷಣೆ ಮಾಡಿದ್ವಿ. ಶುಗರ್ ಫ್ಯಾಕ್ಟ್ರಿ ಇರ್ಬೋದು, ನಮ್ಮ ಕೆ ಆರ್ ಎಸ್ನಲ್ಲಿ ಸೊ ಪ್ರಪಂಚದ ಒಂದು ಅತ್ಯಂತ ತಂಗುದಾಣ ಮಾಡ್ತಕ್ಕಂಥದ್ದು ಇರ್ಬೋದು, ವಿಶ್ವವಿದ್ಯಾನಿಲಯ ಇರ್ಬೋದು, ವಿ ಸಿ ಎಚ್ ಕಟ್ನಲ್ಲಿ, ಹೇಮಾವತಿ ಎಚ್ ಕಟ್ನಲ್ಲಿ ನಾಲಾ ಅಭಿವೃದ್ಧಿ ಇರ್ಬೋದು. ಸೊ ಇದು ಅನೇಕ ಅಭಿವೃದ್ಧಿ ಕೆಲಸಕ್ಕೆ ನಾವು ಪ್ರಾರಂಭ ಮಾಡಿದ್ದೀವಿ ಮತ್ತು ಐದು ಗ್ಯಾರಂಟಿ ಕೊಟ್ಟಿದ್ದೀವಿ ಮತ್ತು ರೈತರಿಗೆ ಸಾಕಷ್ಟು ಅನುಕೂಲ ಆಗುವಂಥ ಯೋಜನೆಗಳನ್ನ ಕೊಡ್ತಾಯಿದ್ದೀವಿ. ಇದರ ಎಲ್ಲ ಹಿನ್ನೆಲೆಯಲ್ಲಿ ಮತ್ತು congress ರಾಷ್ಟ್ರೀಯ ಪಕ್ಷ, ಬಟ್ಟು ನಮ್ಮ ಅಭ್ಯರ್ಥಿ ಸ್ಥಳೀಯವಾಗಿ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರಿಗೆ ಜೀವನದಲ್ಲಿ ಒಂದು ಹಂತಕ್ಕೆ ಉದ್ಯಮಿಯಾಗಿ ತಲುಪಿದ್ದಾರೆ. ಈಗ ಅವರಿಗೆ ಬಹುಶಃ ನಮ್ಮ ಜೊತೆಯಲ್ಲಿ ತೆರೆಮರೆಯಲ್ಲಿ ಕೆಲಸ ಮಾಡ್ತಿದ್ದವರು ಈಗ ನೇರವಾಗಿ ನಾನು ಯಾಕೆ ಈ ಜಿಲ್ಲೆಯ ಒಂದಷ್ಟು ಜನಕ್ಕೆ ಸೇವೆ ಮಾಡಲಿಕ್ಕೆ ಅವಕಾಶ ಇದ್ದಾಗ ನಾನು ಒಬ್ಬ ಅನ್ನೋನ್ ಪರ್ಸನಾಗಿ ಮಾಡೋದಕ್ಕೂ ರಾಜಕೀಯವಾಗಿ ಮುಂದೆ ಬಂದು ಜನರ ಆಶೀರ್ವಾದ ಪಡೆದು ಮಾಡೋದಕ್ಕೂ ವ್ಯತ್ಯಾಸ ಇರುತ್ತೆ ಅಂತೇಳಿ ಸೊ ಅವರು ಅಪೇಕ್ಷೆ ಪಟ್ಟಿದ್ದಾರೆ. ಅದಕ್ಕೆ ಪಕ್ಷ ಮತ್ತು ನಮ್ಮ ಶಾಸಕರು ಮುಖಂಡರು ಸಹ ಒಪ್ಪಿ ಅವರನ್ನು ಅವಕಾಶ ಮಾಡಿಕೊಟ್ಟಿದೆ. ಬಹುಶಃ ಅವರು ನಮ್ಮೆಲ್ಲರ ಜೊತೆಯಲ್ಲಿ ಸೇರಿ ವೈಯಕ್ತಿಕವಾದಂಥ ಶ್ರಮನೂ ಹಾಕ್ತಾರೆ. ಸೊ ಅವರಿಗೆ ದೇವರು ಜನರ ಆಶೀರ್ವಾದದಿಂದ ಚುನಾವಣೆಯನ್ನು ಗೆಲ್ಲಿಸ್ತಾರೆ ಅನ್ನೋ ನಂಬಿಕೆ ಇದೆ. ಅದರೂ ಉಪಯೋಗ ಈ ಜಿಲ್ಲೆ ಜನಕ್ಕೆ ಆಗುತ್ತೆ.
ಸರ್, ಡಿ ಕೆ ಶಿವಕುಮಾರ್ ನೂರು ರೂಪಾಯಿ ಚದರಾಗೆ ಫಿಕ್ಸ್ ಮಾಡ್ಕೊಂಡಿದ್ದಾರೆ ಬೆಂಗಳೂರಲ್ಲಿ, ಲೂಟಿ ಮಾಡ್ತಾ ಇದ್ದಾರೆ.
ನಿರೀಕ್ಷೆಯಂತೆ ಸರ್.
ನೋಡ್ರಿ, ಒಂದು ನಿಮಿಷ. ಅಪೋಸಿಷನ್ನವ್ರಿಗೆ ಚುನಾವಣೆಗಳು ಬಂದಾಗ ಚುನಾವಣೆಗೆ ಅವರ ವೈಯಕ್ತಿಕವಾದಂಥ ಸಾಧನೆಗಳೇನು ಇಲ್ಲದೇ ಇದ್ದಾಗ ಆಪಾದನೆ ಮಾಡ್ತಕ್ಕಂಥದ್ದು ಸಹಜವಾದದ್ದು. ಸೊ ಯಾವ ಕಾಲದಲ್ಲಿ ಎಲ್ಲಿ ಈ ಭ್ರಷ್ಟಾಚಾರ ಇತ್ತು ಇಲ್ಲ ಅನ್ನೋದನ್ನು ಇವತ್ತು ಯಾರು ಹೇಳಲಿಕ್ಕೆ ಸಾಧ್ಯ? ಆದರೆ ಎಷ್ಟರ ಮಟ್ಟಿಗಿತ್ತು ಅನ್ನೋದನ್ನು ಮಾತ್ರ ಹೇಳ್ಬೋದು. ಅದು ಟೂ ಮಚ್ ಆಯಿತಾ, ಒಂದು ಇತಿಮಿತಿಲಿ ಇದೆಯಾ ಅಂತ ಹೇಳ್ಬೋದು. ಪ್ರಪಂಚದಾದ್ಯಂತ ಇವತ್ತು ಅಮೇರಿಕಾದಲ್ಲೂ ಇದೆ, ಬಟ್ ಅದಕ್ಕೆ ಒಂದು ಇಡಿ ಇತಿಮಿತಿಲಿ ಇರಬೇಕು. ಸೊ ಡಿ ಕೆ ಶಿವಕುಮಾರ್ ಅವ್ರನ್ನ ಸೊ ಸಹಜವಾಗಿ ಅವರು ಈ ಭಾಗದಲ್ಲಿ ಒಕ್ಕಲಿಗರ ಪ್ರಭಾವಿ ನಾಯಕರು, ಸಿದ್ದರಾಮಯ್ಯನವರು ಇಡೀ ರಾಜ್ಯದಲ್ಲಿ ಮಾಸ್ ಲೀಡರು. ಹಾಗಾಗಿ ಅವರಿಬ್ಬರನ್ನ ಕಟ್ಟಾಕ್ಲಿಕ್ಕೆ, ಅವರಿಬ್ಬರ ಬಗ್ಗೆ ಹೇಳಲಿಕ್ಕೆ ಏನೂ ಇಲ್ಲದೆ ಇದ್ದಾಗ ಈ ಥರದ್ದೆಲ್ಲ ಹೇಳಲಿಕ್ಕೆ ಸಹಜ.
ಸರ್, ಈಗ ನಿರೀಕ್ಷೆಯಂತೆ ಕುಮಾರಸ್ವಾಮಿ ಅವರು ನಾಮಪತ್ರ ಸಲ್ಲಿಸಿದ್ದಾರೆ ಸರ್ ಮಂಡ್ಯದಲ್ಲಿ. ಹೇಗಿರುತ್ತೆ ಈಗ?
ನೀವೇ ನೋಡ್ತಾ ಇದ್ದೀರಲ್ಲ, ಈಗ ನಾವು ಆಲೇ ಎರಡು ರೌಂಡ್ ಮೂರು ರೌಂಡು ಇಡೀ ಎಂಟು ಕ್ಷೇತ್ರದ ಚುನಾವಣೆ ಪ್ರಚಾರವನ್ನು ನಮ್ಮ ಅಭ್ಯರ್ಥಿ ಮಾಡಿದ್ದಾರೆ. ಈಗ ಜ ಪಂಚಾಯತಿ ಹಂತಕ್ಕೂ ನಿನ್ನೆಯಿಂದ ಪ್ರಾರಂಭ ಮಾಡಿದ್ದಾರೆ, ಮದ್ದೂರಿನಲ್ಲಿ ಮಾಡಿದ್ದಾರೆ, ಇವತ್ತು ಶ್ರೀರಂಗಪಟ್ಟಣದಲ್ಲಿ ಮಾಡ್ತಾ ಇದ್ದಾರೆ.
ಶೇರ್ ಮಾಡಿ.
ನಾವು ನಮ್ಮ ಜನರ ಹತ್ರ ಹೇಗೆ ಹೋಗಬೇಕು ಅನ್ನೋ ನಾವು ಪ್ಲ್ಯಾನ್ ಮಾಡ್ಕೊಂಡು ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ನಾವು ಜನರಿಗೆ ಏನು ಸಂದೇಶ ಕೊಡಬೇಕು ನಾವು ಮಾಡ್ತೀವಿ. ಅವರು ಮಾಜಿ ಮುಖ್ಯಮಂತ್ರಿಗಳು, ಅವರೇನು ನಮ್ಮಂಗೆ ಕಷ್ಟಪಡಬೇಕಾಗಿಲ್ಲ, ಚುನಾವಣೆ ಮಾಡ್ತಾರೆ. ತೀರ್ಮಾನ ಕೊನೆಗೆ ಇಬ್ಬರನ್ನೂ ಒಂದು ಮಿತ್ರ ಪಕ್ಷ J D S and B J P ಕಳೆದ ಬಾರಿ ಇದೇ congress ಪಕ್ಷದ ಜೊತೆಲಿ ಹೋಗಿದ್ರು ಅವ್ರ ಮಗನ್ನ, ಈ ಬಾರಿ ಸೊ ಬಿ ಜೆ ಪಿನ ಜೊತೆಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಪ್ರತಿ ಐದೈದು ವರ್ಷಕ್ಕೆ ಒಂದೊಂದು ಪಕ್ಷದ ಜೊತೆ ನಿಲ್ಲೋ ಅಂತ, ಅದು ಅವ್ರ ಸ್ವಾರ್ಥಕ್ಕೆ ನಿಲ್ತಾರಾ ಅಥವಾ ಈ ರಾಜ್ಯಕ್ಕೋಸ್ಕರ ನಿಲ್ತಾರಾ, ರಾಷ್ಟ್ರಕ್ಕೋಸ್ಕರ ನಿಲ್ತಾರಾ, ಅವರೇ ಹೇಳ್ಬೇಕು, ನಾನು ಅದನ್ನು ಹೇಳಕ್ಕೆ ಹೋಗಲ್ಲ. ಸೊ ಪ್ರತಿ ಐದು ವರ್ಷಕ್ಕೆ ಒಂದ್ಸಲಿ ಅವರ ನಿಲುವು ಬದಲಾವಣೆ ಆಗುತ್ತೆ ಅನ್ನೋದು ಸ್ಪಷ್ಟ ಗೊತ್ತಾಗ್ತಾ ಇದೆ. ಅದರಿಂದ ಅವ್ರ ಚುನಾವಣೆ ಅವ್ರು ಮಾಡ್ತಾರೆ, ನಮ್ಮ ಚುನಾವಣೆ ನಾವು ಮಾಡ್ತೀವಿ. ಸೊ ಅದನ್ನ ಅವರೇ ಹೇಳ್ಬೇಕು, ಅಲ್ಲ ನೀವೇನಾರು ಕೇಳಬೇಕಷ್ಟೆ ಅದನ್ನ ನೋಡ್ಕೊಂಡು.
ಮುಂದೆ ಎಲ್ಲಿ ಹೋಗ್ತಾರೆ ಹಂಗಾದ್ರೆ? ಅಲ್ಲ ಸರ್, ಈಗ ರಾಜಣ್ಣ ಒಂದು ಮಾತು ಹೇಳಿದ್ದಾರೆ, ಅಂದ್ರೆ ವಿವಾದ ಆಗಿದೆ ಅದು, ಅಂದ್ರೆ ಸಾಯೋ ಟೈಮಲ್ಲಿ ದೇವೇಗೌಡರಿಗೆ ರಾಜಕೀಯ ಬೇಕಾಗಿತ್ತಾ, ಸಾಕಷ್ಟು ಚರ್ಚೆ ಆಗ್ತಾ ಇದೆ ಈಗ.
ನಾನು ಹತ್ತು ನಾನು ದೇವೇಗೌಡರ ಬಗ್ಗೆ ಅಪಾರವಾದಂಥ ಪ್ರೀತಿ, ವಿಶ್ವಾಸ, ಗೌರವ ಇಟ್ಕೊಂಡ್ರು. ರಾಜಣ್ಣವರು ಯಾತಕ್ಕೆ ಕೇಳಿದ್ರೋ ಏನೋ ಗೊತ್ತಿಲ್ಲ. ಅಂದರೆ ಈ ವಯಸ್ಸಿನಲ್ಲಿ ಎಲ್ಲ ಥರದ ಜನ ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ ಏನೋ ನಿಟ್ಟಿನಲ್ಲಿ ಹೇಳಿದ್ರ ಅಥವಾ ಬೇರೆ ಥರದಲ್ಲಿ ಹೇಳಿದ್ರ ಗೊತ್ತಿಲ್ಲ. ಈ ರಾಜ್ಯದ ಜನ ಪ್ರೀತಿ ಮಾಡಿದ್ದಾರೆ ಅವರಿಗೆ. ಸೊ ಈ ವಯಸ್ಸಿನಲ್ಲಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡೋ ಟೈಮ್ನಲ್ಲಿ ಅವರು ಚುನಾವಣೆ ಮಾಡ್ತಾಯಿದ್ದಾರೆ ಅನ್ನೋ ಥರ ಹೇಳಿರ್ಬೋದೇನೋ. ಅದನ್ನು ಇಂಟರ್ಪ್ರಿಟ್ ಮಾಡೋಕೆ ಹೋದಾಗ ಏನೇನೋ ಆಗ್ತವೆ, ಅದನ್ನೇ ಹಾಕಿ ದೊಡ್ಡದು.
ಸರ್, ಕಳೆದ ಐದು ವರ್ಷದಿಂದ Chaluvarayaswamy ಅವರು ಎಲೆಕ್ಟ್ ಎಲೆಕ್ಷನ್ ಸ್ಟ್ರಾಟಜಿ ಯಾವುದೂ ಫೇಲ್ ಆಗಿಲ್ಲ. ಈ ಬಾರಿನೂ ಕೂಡ ಯಶಸ್ವಿ ಆಗತ್ತಾ? ಗೆಲುವಿನ ನಾಗಲೋಕ ಇರುತ್ತಾ
ನೂರಕ್ಕೆ ನಾನು ನನ್ನ ಮನೆ ದೇವರು ಚಲುವರಾಯನ ಸ್ವಾಮಿ ಹತ್ರ ನಿಂತಿದ್ದೀನಿ, ನೀವು ಇಲ್ಲಿ ಬಂದಿದ್ದೀರಾ ಆಕಸ್ಮಿಕಾಗಿ. ನನಗೆ ಯಾವತ್ತೂ ದೇವರು ಪರೀಕ್ಷೆ ಮಾಡಿದ್ದಾನೆ, ಕಷ್ಟ ಕೊಟ್ಟಿದ್ದಾನೆ, ಬಟ್ ಅಂತಿಮವಾದಂಥ ಫಲಿತಾಂಶ ಅಂತೂ ನನ್ನ ಪರವಾಗಿ ಕೊಟ್ಟಿದ್ದಾರೆ. ಈ ಚುನಾವಣೆ ನಾವು ಗೆಲ್ತೀವಿ.
ಸರ್? ಇದೇನಾದರೂ ಒಂದು ವೇಳೆ ಕುಮಾರಸ್ವಾಮಿ ವರ್ಸಸ್ Chaluvarayaswamy ಅವರ ನಡುವಿನ ಚುನಾವಣೆ ಆಗುತ್ತಾ?
ಜನ ಯಾವ ರೀತಿ ಅದನ್ನು ತೀರ್ಮಾನ ಮಾಡ್ತಾರೋ ನಾನು ಅದನ್ನ ಹೇಳಲಿಕ್ಕಾಗಲ್ಲ. ಸೊ congress ವರ್ಸಸ್ಸು ಮೈತ್ರಿ ಪಕ್ಷ ಅಂತ ಮಾಡ್ತಾರೋ, Siddaramaiah D K Chaluvarayaswamy versus so ಅಭ್ಯರ್ಥಿ ಅಂತ ಮಾಡ್ತಾರೋ, ಅಥವಾ ನಮ್ಮ ಅಭ್ಯರ್ಥಿ ಜೊತೆಗೆ ನಮ್ಮನ್ನು ಸೇರಿಸ್ತಾರೋ, ಅದು ನಾನು ತೀರ್ಮಾನ ಮಾಡೋದು ಸೂಕ್ತ ಅಲ್ಲ. ನಮ್ಮ ಜನ ಇವತ್ತು ನನಗೆ ಒಂದೇ ಒಂದು, ನನಗೆ ಜಿಲ್ಲಾ ಪಂಚಾಯತಿ ಮೆಂಬರಾಗಿ ಮಂಡ್ಯಕ್ಕೆ ಯಾವತ್ತು ಹೋದೆ ಅವತ್ತಿಂದನೂ ಒಂದು ತುಂಬ ಆಸೆ ಇತ್ತು, ಮಂಡ್ಯ ಜಿಲ್ಲೆಯಲ್ಲಿ ಇಡೀ ಜಿಲ್ಲೆಯ ಅಭಿವೃದ್ಧಿಯನ್ನು ಸಮಗ್ರವಾಗಿ ಮಾಡಬೇಕು ಅಂತ. ಕಾರಣಾಂತರದಿಂದ ಪರಿಪೂರ್ಣವಾದಂಥ ಅವಕಾಶ ಸಿಕ್ಕಿರಲಿಲ್ಲ. ಸೊ ನಾನು ಎರಡು ಬಾರಿ ಮಂತ್ರಿ ಆದಾಗ್ಲೂ ಒಂದು ಬಾರಿ ಹದಿನಾರು ತಿಂಗಳು, ಒಂದು ಬಾರಿ ಇಪ್ಪತ್ತು ತಿಂಗಳು ಮಂತ್ರಿ ಆಗಿದ್ದೆ. ಮತ್ತು ಪೂರ್ಣ ಪ್ರಮಾಣದ ಸರ್ಕಾರ ಅಲ್ಲ. ಅವತ್ತು ಧರ್ಮಸಿಂಗ್ ಜೊತೆ ಹದಿನಾರು ತಿಂಗಳು ಮಾಡ್ದೋ, ನಂತರ ಯಡಿಯೂರಪ್ಪನ ಜೊತೆ ಇದು ಮಾಡ್ದೋ. ಇವತ್ತು ನೂರ ಮೂವತ್ತಾರು ಸ್ಪಷ್ಟ ಬಹುಮತದೊಂದಿಗೆ congress ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ನನ್ನನ್ನು ಕೃಷಿ ಸಚಿವನಾಗಿ ನಮ್ಮ ಪಕ್ಷ, ನಮ್ಮ ನಾಯಕರಾದ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಮಾಡಿದ್ದಾರೆ. ನನಗೀಗ ಒಂದು ಅವಕಾಶ ಇದೆ. ಕಳೆದ ಎಂಟು ತಿಂಗಳು ಹಗಲಿರುಳು ನಾನು ಒಂದು ಸೆಕೆಂಡ್ ಪುರ್ಸತ್ತಿಲ್ದಂಗೆ ಈ ಜಿಲ್ಲೆಯ ಮತ್ತು ಈ ಇಲಾಖೆಯ ಕಾರ್ಯಕ್ರಮಗಳನ್ನ ರಾಜ್ಯದುದ್ದಕ್ಕೂ ಮಾಡ್ಕೊಂಬಂದಿದ್ದೀನಿ. ಉಳಿದಿರ್ತಕ್ಕಂಥ ನಾಲ್ಕು ವರ್ಷ ನನಗೊಂದು ಕನಸಿದೆ. ಅದರ ಜೊತೆ ಕೈ ಜೋಡಿಸ್ತಕ್ಕಂಥ ನರೇಂದ್ರ ಸ್ವಾಮಿ, ಬಾಬು ಅವರು, ರವಿ ಮತ್ತು ಉದಯ್ ಮತ್ತು ನಮ್ಮ ದರ್ಶನು, ಸೊ ಈಗ ಪಾರ್ಲಿಮೆಂಟಿಗೆ ನಿಂತಿರ್ತಕ್ಕಂಥ ಚಂದ್ರು ಎಲ್ಲರೂ ಸಂಪೂರ್ಣವಾಗಿ ಎಮ್ ಎಲ್ ಸಿ ಆದಂಥ ಮುದ್ದನ್ಮೆ ಇವರು ಮಧು ಮಾದೇಗೌಡರು ಮತ್ತು ಮರ್ತಿವೇಗೌಡ, ದಿನೇಶ್ ಗೂಳಿಗೌಡ ಎಲ್ಲ ಬಹುಶಃ ಇಷ್ಟೊಂದು ಒಂದು ಒಟ್ಟೊಟ್ಟಿಗೆ ಸಾಥ್ ಕೊಟ್ಟು ನಾವು ಜಿಲ್ಲೆನಲ್ಲಿ ಅಭಿವೃದ್ಧಿ ಮಾಡಲೇಬೇಕು ಅನ್ನೋ ಒಂದು ವಾತಾವರಣ ಅಪರೂಪ. ಹತ್ತು ವರ್ಷ, ಇಪ್ಪತ್ತು ವರ್ಷಕ್ಕೆ, ಐವತ್ತು ವರ್ಷಕ್ಕೆ ಒಂದ್ಸಲ ನನಗೊಂದು ಅವಕಾಶ ಇದೆ. ಆ ಅವಕಾಶದವನ್ನು ಸದುಪಯೋಗಗಳಿಸ್ಕೊಂಡು ಈ ಜಿಲ್ಲೆನಲ್ಲಿ ಒಂದು ಒಳ್ಳೆಯ ಕನಸನ್ನು ನನಸು ಮಾಡಬೇಕು ಅನ್ನೋ ದೃಷ್ಟಿ ಇದೆ. ಅದಕ್ಕೆ ಈ ಜನರನ್ನು, ಈ ಜಿಲ್ಲೆಯ ಎಂಟು ಕ್ಷೇತ್ರದ ಜನ, ನಮ್ಮ ರವಿಶಂಕರ್ ಆದಿಯಾಗಿ ಎಂಟು ಕ್ಷೇತ್ರನ ನನ್ನ ಜಿಲ್ಲೆ ಅನ್ನೋ ಭಾವನೆಯಲ್ಲೇ ಇಟ್ಕೊಂಡು ನಾನು ಒಂದು ದೊಡ್ಡ ಪ್ರಮಾಣದ ಅಭಿವೃದ್ಧಿಗೆ ತಗೊಂಡೋಗ್ಬೇಕು ಅಂತ ಅದಕ್ಕೆ ಅವಕಾಶ ಮಾಡ್ತಾರೆ ಅಂತ ನಂಬಿಕೆ ಇದೆ.
ಸರಿ, ಕುಮಾರಸ್ವಾಮಿ ಅವರು ವೈಯಕ್ತಿಕ ವೈಯಕ್ತಿಕವಾಗಿ chaluvarayaswamy ಅವ್ರನ್ನ ಟಾರ್ಗೆಟ್ ಮಾಡ್ದಂಗಿದೆ. ನೀವೀಗ ರಾಜ್ಯದಲ್ಲಿ ಕೃಷಿ ಸಚಿವರಾಗಿದ್ದೀರಿ, ನಾನು ಗೆದ್ರೆ ಅಲ್ಲಿ ಕೇಂದ್ರದಲ್ಲಿ ಕೃಷಿ ಮಂತ್ರಿ ಆಗ್ತೀನಿ ಅನ್ನೋದು ಈ ಈ ನಿಟ್ಟಿನಲ್ಲಿ ಮತ ಕೇಳ್ತಿದ್ದಾರೆ.
ಹೌದು, ಆಗಲಿ. ಅವರು ಗೆದ್ದಾಕ್ತಾರೋ ಇನ್ನೊಂದು ಥರದಲ್ಲಿ ಹೋಗಾಕ್ತಾರೋ ನನಗೆ ಅದು ಗೊತ್ತಿಲ್ಲ. ಅವ್ರನ್ನೇನು ನಾನು ಯಾವುದನ್ನೂ ಕೆಟ್ಟದನ್ನು ಬಯಸಲ್ಲ. ಇವತ್ತು ರಾಜ್ಯದಲ್ಲಿ ಶೋಭಾ ಕರಂದ್ಲಾಜೆ ಕೃಷಿ ಸಚಿವರು, ಏನಿದೆ ಗಣನೀಯವಾಗಿ ಬ ಸೊ ಮೂರನೇ ಸ್ಥಾನದಲ್ಲಿರ್ತಕ್ಕಂಥ ಜೋಶಿ, ಪ್ರಹ್ಲಾದ್ ಜೋಶಿ ಸರ್ಕಾರದಲ್ಲಿ, ಕೇಂದ್ರ ಸರ್ಕಾರದಲ್ಲಿ ಮೂರನೇ ಸ್ಥಾನದಲ್ಲಿದ್ದಾರೆ. ಗೃಹ ಮಂತ್ರಿಗಳು ಬಿಟ್ಟರೆ, ಪ್ರಧಾನಮಂತ್ರಿಗಳು ಬಿಟ್ಟರೆ ಏ ಅವರು ಏನು ಮಾಡಿದ್ದಾರೆ, ಏನು ಸಾಧನೆ ನೋಡ್ರಿ. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಅನುದಾನದ ಮೇಲೆ ಡಿಪೆಂಡ್ ಆಗ್ತಕ್ಕಂಥದ್ದು. ನಮಗೆ ಇವತ್ತು ಒಂದಷ್ಟು ನನ್ನ ಇಲಾಖೆನೆಲ್ಲ ಒಂದಷ್ಟು ಗ್ರ್ಯಾಂಟ್ ಕೊಡ್ತಾರೆ. ಯಾವ ರೀತಿ ನಮ್ದು ಸಿಕ್ಸ್ಟಿ ಇದ್ದರೆ ಅವ್ರ ಪಾರ್ಟಿ, ಅವ್ರು ಸೆವೆಂಟಿ ಇದ್ದರೆ ನಮ್ಮ ತರ್ಟಿ ಕೊಡ್ತಾರೆ. ಅದು ನಮ್ಮ ಸರ್ಕಾರಕ್ಕೆ ಬರುತ್ತೆ. ನಾನೇ ತೀರ್ಮಾನ ತಗೋಬೇಕು, ನಮ್ಮ ಸರ್ಕಾರನೇ ತೀರ್ಮಾನ ತಗೋಬೇಕು, ಮುಖ್ಯಮಂತ್ರಿನೇ ತೀರ್ಮಾನ. ನೇರವಾಗಿ ಕೇಂದ್ರದ ಮಂತ್ರಿಗಳು ಈ ಸರ್ಕಾರವನ್ನು ಬೈಪಾಸ್ ಮಾಡಿ ಈ ಈ ಜಿಲ್ಲೆ ಯೋಜನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ಕಾನ್ಸ್ಟಿಟ್ಯೂಷನಲ್ಲಿ ಇರ್ತಕ್ಕಂಥದ್ದು. ನಾನು ನಾನು ಅಂತ ಹೇಳ್ಕೋಬೋದು, ಬಟ್ ಆದರೆ ಯಾವತ್ತೂ ಕೇಂದ್ರ ಸರ್ಕಾರ ಏನೇ ಮಾಡಿದ್ರು ಏನೇ ಮಾಡಿದ್ರು ರಾಜ್ಯ ಸರ್ಕಾರದ ಜೊತೆಯಲ್ಲೇ ಕೈ ಜೋಡಿಸ್ಬೇಕಾಗತ್ತೆ. ಅದರಿಂದ ಆ ಥರದನ್ನು ಜನಕ್ಕೆ ಈ ನಾವು ಏನೋ ಒಂದು ಹೇಳಿ ಕೇಂದ್ರದಲ್ಲಿ ನಾವು ಮಂತ್ರಿ ಆದರೆ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ. ಈ ಮ ಹಿಂದೆ ಅಂಬರೀಷು ಮಂತ್ರಿಯಾಗಿದ್ದರು, ಹಿಂದೆ ಭಾಳ ಪ್ರಭಾವಿ ಮಂತ್ರಿ ಎಸ್ ಎಂ ಕೃಷ್ಣವರಾಗಿದ್ದರು. ಹಾಂ, ಸೊ ಇದನ್ನೆಲ್ಲ ಇತಿಹಾಸ ಇದೆಯಲ್ಲ, ನಾವೇನು ಅಷ್ಟು ಸ್ವಲ್ಪ ನಮಗೂ ಜನ ಒಂದಷ್ಟು ತಲೆ ಒಳಗೆ ಸಾಮಾನು ಕೊಟ್ಟವ್ರೆ.
ನೀರಿನ ಸಮಸ್ಯೆ ಬಗೆಹರಿಬೇಕಾದ್ರೆ ನಮ್ಗೆ ಗೆಲ್ಬೇಕು ಅಂತಾರೆ.
ಆಯಿತು, ಹಿಂದೆ ಪ್ರೈಮ್ ಮಿನಿಸ್ಟರ್ ಆದಾಗ ಅವ್ರ ಕೈಲೇ ಅಧಿಕಾರ ಐತಲ್ಲ, ಬರೆದ್ಬಿಟ್ಟು ಹಿಂಗೆ ಸುಪ್ರೀಂ ಕೋರ್ಟ್ ಮುಂದೆ ಒಂದು ಅಫಿಡವಿಟ್ ಹಾಕ್ಬಿಡ್ಬೋದಾಯ್ತಲ್ಲ, ಅದು ಆಯಿತು. ಸೊ ಯು ಪಿ ಎ ಜೊತೆಯಲ್ಲೂ ಇದ್ದು ಅವತ್ತು, ಮತ್ತು ಇವತ್ತು ಕಳೆದ ಹತ್ತು ತಿಂಗಳಿಂದ J D S B J P ಜೊತೆ ಹೋಗಿದಾರಲ್ಲ, ಯಾವತ್ತು ಈ ಇಶ್ಯೂನ ಇವತ್ತು ಸುಪ್ರೀಂ ಕೋರ್ಟ್ ಮುಂದೆ ಇದೆ. ಸುಪ್ರೀಂ ಕೋರ್ಟು ಒಂದು ಇದನ್ನು ಬೋರ್ಡನ್ನು ರಚನೆ ಮಾಡಿದೆ. ಈಗ ಸರ್ಕಾರದಲ್ಲಿಲ್ಲ. ಸರ್ಕಾರ ಒಂದು ನೀರು ಬಿಡಬೇಕು ಬೇಡ ಅನ್ನೋ ಒಂದು ಅಫಿಡವಿಟೇ ಕೊಡೋಕ್ಕಾಗ್ತಾ ಇಲ್ಲ ಮೋದಿಯವರು, ಇವ್ರು ಹೋಗಿ ಕೊಡಿಸ್ಲಿಕ್ಕಾಗತ್ತಾ? ಇದರಿಂದ ನೋಡಿ, ಅವಕಾಶ ಕಳೆದ ಅರುವತ್ತು ಅರವತ್ತೈದು ವರ್ಷ ದೇವೇಗೌಡರು ಸುದೀರ್ಘವಾದಂಥ ರಾಜಕೀಯದಲ್ಲಿ ಬಂದಿದ್ದಾರೆ. ಏ ಅನೇಕ ಅಪ್ ಆ್ಯಂಡ್ ಡೌನ್ ಮಧ್ಯದಲ್ಲಿ ಅಧಿಕಾರವನ್ನು ಅವರು ಸ್ಥಾನದಲ್ಲಿ ಕೂತಿದ್ದಾರೆ. ಯಾವತ್ತೂ ಆಗದೆ ಇರೋದು ದೇವೇಗೌಡರೇ ಮಾಡೋಕ್ಕಾಗದೇ ಇರೋದು ಕುಮಾರಸ್ವಾಮಿ ಅವ್ರು ಹೋಗಿ ಮಾಡ್ತೀನಿ ಅಂದರೆ ಅದು ಅವರು ಚುನಾವಣೆ ಟೈಮ್ನಲ್ಲಿ ಏನು ಹೇಳಬೇಕೋ ಹೇಳ್ತಾರೆ.
ಸಂಸದರಾಗಿ
ಅದರಿಂದ ನಾನು ಏನೇನೋ ಹೇಳ್ಬೋದು, ನಮ್ಮ ಕೈಲಿ ಏನಾಗುತ್ತೆ ಅದನ್ನು ಮಾತ್ರ ಹೇಳಲಿಕ್ಕೆ ಸಾಧ್ಯ.
ಇವಾಗ ಮಂಡ್ಯ ಅಭಿವೃದ್ಧಿ ಮಾಡ್ತಾರಂತೆ ಸರ್, ಸಂಸದರಾಗಿ ಸ- ಕೇಂದ್ರ ಸಚಿವರಾಗಿ.
ಅದೇ ಅವರೇ ಒಪ್ಕೊಂಡಿದಾರಲ್ಲಪ್ಪ, ಒಂದು ಅಭಿವೃದ್ಧಿ ಆಗಿಲ್ಲ ಅಂತ ಅಂದ. ಇಲ್ಲಿವರೆಗೆ ಅಭಿವೃದ್ಧಿ ಮಾಡದೇ ಇರೋರು ಇವತ್ತು ನಾವು ಹತ್ತು ಜನ ಇದ್ದಾಗ ಅವ್ರು ಒಬ್ಬರು ನಿಂತ್ಕೊಂಡು ಏನು ಅಭಿವೃದ್ಧಿ ಮಾಡಲಿಕ್ಕಾಗತ್ತೆ? ನಮ್ಮ ಜೊತೆಲಿ ಸೇರಿದವ್ರು ಅಭಿವೃದ್ಧಿ ಮಾಡ್ಬೋದು, ದೂರದಲ್ಲಿ ಇದ್ಕೊಂಡು ಅಭಿವೃದ್ಧಿ ಹೆಂಗೆ ಮಾಡೋಕ್ಕಾಗತ್ತೆ? ನೀವೇ ಯೋಚನೆ ಮಾಡಿ, ಸಹಜ ಅಲ್ವಾ? ಈಗ ನಾವು ಹತ್ತು ಜನ ಇದ್ದೀವಿ, M L A, M L C, M P ಎಲ್ಲ ನಾವು ಹತ್ತು ಜನ ಸೇರ್ ಮಾಡೋದು ಹೇಗಿದೆ? ಅವ್ರು ಒಬ್ಬರು ಬಂದು ಸೊ ಮಾಡ್ಬೇಕು. ಈ ವಿತೌಟ್ ಸ್ಟೇಟ್ ಗೌರ್ಮೆಂಟ್ ಯಾರೂ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಗೊತ್ತಲ್ಲ. ಸೊ ಅದರಿಂದ ನಮ್ಗೆ ಅವಕಾಶ ಇದೆ, ನಾಲ್ಕು ವರ್ಷ ಮಾಡ್ತೀವಿ. ಅದಾದಮೇಲೆ ಏನು ಚೇಂಜ್ ಮಾಡೋದಿದ್ರೆ ನಮ್ಮ ಜನ ತೀರ್ಮಾನ.
ಸರ್ ಸರ್ ಇನ್ನೊಂದು ಸರ್, ಅವರು ಸಿ ಎಂ ಸರ್ ಸರ್ ಅವರು ಸಿ ಎಂ ಆಗಿದ್ದಾಗ ಸರ್ ಅದೇ ಸರ್, ಅವರು ಸಿ ಎಂ ಆದ ಅವಧಿನಲ್ಲಿ ಯಾವತ್ತೂ ಕೂಡ ಕೇಂದ್ರದ ಹತ್ರ ಕೈ ಚಾಚಿಲ್ವಂತೆ.
ಹಾಂ, ಇವತ್ತಿಂದನೇ ಸ್ಟಾರ್ಟು.
ನಾನು ಯಾವತ್ತೂ ಬೆಗ್ ಮಾಡಿಲ್ಲ.
ಸೊ ಅಲ್ ಮತ್ತು ಇವತ್ತು ಕೈ ಚಾಚ್ತೀನಿ ಅಂತ ತೀರ್ಮಾನ ಮಾಡಿದ್ದಾರೆ.
ಯಾಕೆ ಹಿಂಗೆ ನೀವು ಅದ್ರ ಮೇಲೆ ಮೆರೆದು
ಅಲ್ಲಲ್ಲ, ಒಂದು ನಿಮಿಷ, ಇವತ್ತು ಕೈ ಚಾಚ್ತಾರಂತ ಅದು ಗೊತ್ತಿಲ್ಲ ಅವರು ಯಾಕೆ ಕೈ ಚಾಚ್ತಾರೆ ಅಂತ. ಯಾರಿಗೂ ಕೈ ಚಾಚುವಂಥ ಸರ್ಕಾರಕ್ಕೆ ನಮ್ಮ ಕರ್ನಾಟಕಕ್ಕೆ ಅವಶ್ಯಕತೆ ಇಲ್ಲ. ನಮ್ಮ ಹಕ್ಕನ್ನು ನಾವು ಕೇಳ್ತೀವಿ ಅಷ್ಟೇ. ಕಾನ್ಸ್ಟಿಟ್ಯೂಷನಲ್ಲಿ ಇವತ್ತು ಎನ್ ಡಿ ಆರ್ ಎಫ್ನಲ್ಲಿ ಕೊಡಬೇಕಾದನ್ನು ಕೊಡಬೇಕು. ನಮ್ಮ ಟ್ಯಾಕ್ಸ್ ನಾಲ್ಕೂವರೆ ಲಕ್ಷ ಟ್ಯಾಕ್ಸ್ ಕಟ್ತೀವಿ, ಅವ್ರು ಐವತ್ತು ಸಾವಿರ ಕೊಟ್ಟಿದ್ದಾರೆ. ಉಳಿದದನ್ನು ನಮ್ಮ ಯೋಜನೆಗಳಿಗೆ ಒಂದಷ್ಟು ಕೊಡ್ತಾರೆ. ಕೇಂದ್ರ ಸರ್ಕಾರದಲ್ಲಿ ಒಂದು ಸರ್ಕಾರದ ಇದಕ್ಕೋಸ್ಕರ ಒಂದಷ್ಟು ಉಪಯೋಗಿಸ್ಕೋತಾರೆ, ಗೊತ್ತಾಯ್ತಾ, ಸ್ಟೆಬಿಲಿಟಿಗೋಸ್ಕರ. ಅದರಿಂದ ಇದನ್ನು ಡಿವೈಡ್ ಮಾಡ್ತಾರೆ. ಎಲ್ಲ ರಾಜ್ಯ ಸರ್ಕಾರದ ಟ್ಯಾಕ್ಸನ್ನು ಕೇಂದ್ರಕ್ಕೆ ಎಷ್ಟು ಇಟ್ಕೋಬೇಕು, ಕೇಂದ್ರ ಪುರಸ್ಕೃತ ಯೋಜನೆಗೆ ಎಷ್ಟು ಕೊಡಬೇಕು, ನೇರವಾಗಿ ಎಷ್ಟು ಕೊಡಬೇಕು ಅನ್ನೋದನ್ನು ಸೊ ಕಾನ್ಸ್ಟಿಟ್ಯೂಷನಲ್ಲಿದೆ. ಮತ್ತು ಪ್ರತಿ ಹಣಕಾಸಿನ ಯೋಜನೆಯನ್ನು ಪ್ರಾರಂಭ ಮಾಡ್ತಾರೆ. ಅದರಲ್ಲಿ ಎಲ್ಲ ರಾಜ್ಯದ ಒಬ್ಬೊಬ್ಬರು ಮೆಂಬರ್ ಇರ್ತಾರೆ. ಹದಿನೈದನೇ ಹಣಕಾಸಿನ ಯೋಜನೆ ಆಗಿದೆ, ಈಗ ಹದಿನಾರನೇ ಹಣಕಾಸಿನ ಯೋಜನೆ ರಚನೆ ಆಗಿದೆ, ತೀರ್ಮಾನ ಮಾಡಬೇಕು. ಇದ್ರ ಹಿನ್ನೆಲೆಯಲ್ಲಿ ನಾವು ತೀರ್ಮಾನ ಮಾಡೋದು. ನಾವು ಅವ್ರಿಗೆ ಭಿಕ್ಷೆ ಬೇಡ್ತಾ ಇಲ್ಲ, ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ.
ಈ ಸ್ಟಾರ್ ಪ್ರಚಾರಕರು ಯಾರ್ಯಾರು ಬರ್ತಾರೆ ಸರ್?
ನೋಡಿ, ಸಿದ್ದರಾಮಯ್ಯನವರು, ಡಿ ಕೆ ಅವರು ಈಗ ಆಲ್ರೆಡಿ ಮಳವಳ್ಳಿ, ಮಂಡ್ಯ ಮುಗಿಸಿದ್ದಾರೆ. ಮತ್ತೊಂದು programme Nagamangala, K R Pete, K R Nagar ಕೊಡ್ತಾ ಇದ್ದಾರೆ. ಮಂಡ್ಯ ಭಾಗದಲ್ಲಿ ನಮ್ಮ ಮದ್ದೂರು, ಶ್ರೀರಂಗಪಟ್ಟಣ ಕ್ಷೇತ್ರಕ್ಕೆ ಡಿ ಕೆ ಶಿವಕುಮಾರ್ ಬರ್ತೀನಿ ಅಂತ ಹೇಳ್ತಿದ್ರು, ಎಂ ಬಿ ಪಾಟೀಲ್ ಬರ್ತೀನಿ ಅಂತ ಹೇಳ್ತಿದ್ರು, ಇನ್ನಿತರೆ ಮಹದೇವಪ್ಪನವರು ಎಲ್ಲರೂ ಯಾರ್ಯಾರು ಸಾಧ್ಯನೋ ಬರ್ತಾರೆ. ಮತ್ತು ರಾಷ್ಟ್ರದ ನಾಯಕರು ಬರ್ಬೋದು. ನಾನು ಇವತ್ತು ಇನ್ನೂ ಡಿಸೈಡ್ ಆಗದೆ ಇರೋದ್ರಿಂದ ಹೇಳಲಿಕ್ಕಾಗಲ್ಲ. ರಾಹುಲ್ ಗಾಂಧಿಯವರಾಗಲಿ, ಮಲ್ಲಿಕಾರ್ಜುನ್ ಖರ್ಗೆ ಆಗಲಿ, ಪ್ರಿಯಾಂಕ್ ಗಾಂಧಿ ಆಗಲಿ, ಯಾರು ಒಬ್ಬಿಬ್ಬರು ಬರ್ಬೋದು. ಅಥವಾ ಈಗಲೇ ನಾನು ಯಾವುದನ್ನು ನಿಖರವಾಗಿ ಹೇಳಲಿಕ್ಕಾಗಲ್ಲ.
ಸಿನಿಮಾದವರು ಅಂತ ಏನಾದ್ರು ರಮ್ಯಾ ಏನಾದ್ರು ಬರ್ತಾರೆ?
ಆ ಥರದ್ದು ಯಾವುದನ್ನು ನಾನು ಪಟ್ಟಿ ಮಾಡಿಲ್ಲ. ಮುಂದೆ ಯಾರು ಅವಕಾಶ ಇದ್ದರೆ ರಮ್ಯನೂ ಬರ್ಬೋದು, ಅಥವಾ ಯಾರ್ಯಾರು ಬರ್ತಾರೆ ಅನ್ನೋದನ್ನು ಪಕ್ಷ K P C ಸಿನಲ್ಲಿ ತೀರ್ಮಾನ.
ಹ್ಞೂ sir. Okay sir, okay.
Thank you sir.
ಜನಗಳೇ.